ದೇಶದಾದ್ಯಂತ ಭಾರತೀಯ ಜನತಾ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸುವ, ಸಂವಿಧಾನವನ್ನ ಗೌರವಿಸುವ, ಅಂದ್ರೆ ಸಂವಿಧಾನವನ್ನ ಇಲ್ಲಿಯವರೆಗೆ ಕಾನೂನು ದಿನಾಚರಣೆ ಅಂತೇಳಿ ಏನು ಆಚರಣೆ ಮಾಡಲಾಗ್ತಿತ್ತು, ಅದನ್ನು ಹೊರತುಪಡಿಸಿ ಸಂವಿಧಾನ ದಿನಾಚರಣೆ ಹೆಸರಿನಲ್ಲಿ ಇವತ್ತು ಸನ್ಮಾನ ಸಂವಿಧಾನ ಸನ್ಮಾನ ದಿನಾಚರಣೆ ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ಇಡೀ ರಾಷ್ಟ್ರಾದ್ಯಂತ ಇವತ್ತು ಪಕ್ಷ ಆಚರಣೆ ಮಾಡ್ತಾ ಇದೆ. ಕರ್ನಾಟಕದ ಮಟ್ಟಕ್ಕೆ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತ ಆರರವರೆಗೆ ಈ ಈ ಇಪ್ಪತ್ತೈದರ ಇಡೀ ರಾಜ್ಯದಲ್ಲಿ ಅನೇಕ ರೀತಿಯ ಚಟುವಟಿಕೆಗಳು, ಕಾರ್ಯಕ್ರಮಗಳನ್ನು ಪಕ್ಷ ಈಗಾಗಲೇ ಹಮ್ಮಿಕೊಂಡಿದೆ. ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟಗಳಲ್ಲಿ ಕಾರ್ಯಕ್ರಮಗಳನ್ನು ಈಗಾಗಲೇ ರೂಪಿಸಿದೆ. ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇವೆ. ಈ ಸಂದರ್ಭವನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ ಸಾಧನೆಗಳು, ದೇಶಕ್ಕೆ ಅವರ ಕೊಡುಗೆಗಳು ಮತ್ತು ಸಂವಿಧಾನ ಗೌರವವನ್ನ ಎತ್ತಿ ಹಿಡಿಯತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಾವು ಮಾಡ್ತಿದ್ದೇವೆ. ಇನ್ನು ಇಪ್ಪತ್ತಾರರವರೆಗೆ ಈ ಸಂಭ್ರಮಾಚರಣೆ ಹೀಗೆ ನಡೀತಾ ಇರ್ತದೆ. ಇದರಲ್ಲಿ ಇನ್ನೂ ಕೂಡ ಅನೇಕ ಮುಖಂಡರು ಭಾಗಿಯಾಗ್ತಕ್ಕಂಥದ್ದು ಇದೆ. ಇದನ್ನ ದಯವಿಟ್ಟು ತಾವೆಲ್ಲರೂ ಮುಂದುವರಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಆದರೂ ಇದರ ಮಧ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ತನ್ನ ಚಟುವಟಿಕೆಗಳನ್ನು ಮುಂದುವರಿಸಿದೆ. ಆ ಚಟುವಟಿಕೆಗಳೇನು ಅಂತಂದ್ರೆ, ನಾವಿಷ್ಟೆಲ್ಲ ಮಾಡಿದ್ರೂ ಕೂಡ ಬಿಜೆಪಿ ದಲಿತ ವಿರೋಧಿ, ಬಿಜೆಪಿ ಸಂವಿಧಾನ ವಿರೋಧಿ, ಬಿಜೆಪಿ ಬಾಬಾ ಸಾಹೇಬರ ವಿರೋಧಿ, ಹೀಗೆ ಹಲವು ರೀತಿಯ ದಾರಿ ತಪ್ಪಿಸುವ ಕೆಲಸವನ್ನ ಈಗಲೂ ಕೂಡ ಮುಂದುವರಿಸಿದೆ. ಇತ್ತೀಚೆಗೆ ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಕೇಂದ್ರ ಗೃಹ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾಜಿಯವರು ರಾಜ್ಯಸಭೆಯಲ್ಲಿ ಭಾಷಣ ಮಾಡತಕ್ಕಂಥ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದರು. ಕಾಂಗ್ರೆಸ್ ಪಕ್ಷ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿತು, ಅವರ ಜೀವಿತಾವಧಿಯಲ್ಲಿ ಅವರನ್ನ ಯಾವ ರೀತಿಯೆಲ್ಲ ನೋಯಿಸಿತು, ಅವರು ಚುನಾವಣೆಯಲ್ಲಿ ಸೋತಿಲ್ ಸೋಲಿಸಿದ್ದಿರಬಹುದು ಅಥವಾ ಅವರ ಕ್ಯಾಬಿನೆಟ್ನಿಂದ ರಾಜೀನಾಮೆ ಕೊಟ್ಟು ಹೊರಬಂದಿದ್ದಿರಬಹುದು, ಆರ್ಟಿಕಲ್ ತ್ರೀ ಸೆವೆಂಟಿಯ ವಿಚಾರ ಇರಬಹುದು, ಹಲವು ವಿಚಾರಗಳನ್ನು ತೆಗೆದು ಕಾಂಗ್ರೆಸ್ ಮಾಡಿದ ಅನ್ಯಾಯವನ್ನ ಬಾಬಾ ಸಾಹೇಬರಿಗೆ ಪ್ರತಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ವೋಟ್ ಬ್ಯಾಂಕ್ ಇದೆ, ಜನರು ಅವರ ಜೊತೆಯಲ್ಲಿ ಇರುವ ಕಾರಣ ಅವರನ್ನ ವಿರೋಧ ಮಾಡಿದರೂ ಕೂಡ ನೀವು ಈ ಸಂದರ್ಭವನ್ನ ಬಳಕೆ ಮಾಡಿ ವೋಟ್ ಬ್ಯಾಂಕ್ಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ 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 ಅಂತಕ್ಕಂಥ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ನೀವು ಫ್ಯಾಷನ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರು. ಸತ್ಯ ಅದು. ಅದು ಕಾಂಗ್ರೆಸ್ ಫ್ಯಾಷನ್ ತಾನೇ ಮಾಡಿಕೊಂಡಿರೋದು. ಈ ಕಾರಣದಿಂದ ಒಂದೊಂದೇ ಎಳೆಯಾಗಿ ಕಾಂಗ್ರೆಸ್ ನಾಯಕರ ಮುಖಚರ್ಯೆಯನ್ನ ಬಿಚ್ಚತಕ್ಕಂಥ ಕೆಲಸವನ್ನ ಅವರು ಮಾಡಿದ್ರು. ಮಾಡಿದ ಈ ವಿಚಾರಕ್ಕೆ ಕಾಂಗ್ರೆಸ್ ಕುಪಿತರಾಗ ಆಗೋ ಆಗೋದು ಸಹಜ. ಕಾಂಗ್ರೆಸ್ನವರಿಗೆ ಕೋಪ ಬರ್ತಕ್ಕಂಥದ್ದು ಸಹಜ. ಯಾಕೆಂತಂದ್ರೆ ಅವರ ಮುಖಚರ್ಯೆಯನ್ನ ಅಮಿತ್ ಶಾ ಅವರು ಬಿಚ್ಚಿದ್ರು. ನಾನು ಕೇಳ್ತೇನೆ, ಇದರಿಂದ ಕುಪಿತರಾಗಿದ್ದು ಕಾಂಗ್ರೆಸ್ನವರು. ಅಪಮಾನ ಅಂಬೇಡ್ಕರ್ ಅವರಿಗೆ ಹೇಗಾಗುತ್ತೆ ಅಥವಾ ದಲಿತ ಸಮುದಾಯಗಳಿಗೆ ಹೇಗಾಗುತ್ತೆ ಅಪಮಾನ? ಒಂದು ಸಮಯ ಅವ್ರಿಗೆ ಬೇಸರ ಆಗಿದ್ರೆ ಅವರು ಮಾತಾಡಬಹುದು. ದಲಿತ ಸಂಘಟನೆಗಳು ಈ ವಿಚಾರವನ್ನ ಯಾತಕ್ಕಾಗಿ